ನಮಸ್ಕಾರ ಎಲ್ಲರಿಗೂ ಹಲೋ ಥ್ಯಾಂಕ್ ಯು ಫಾರ್ ಕಮಿಂಗ್ ಹಗ್ಗ ಸಿನಿಮಾ ನೋಡಿದೆ ಐ ಸರ್ಪ್ರೈಸ್ ಅನೂ ಅವ್ರ ಮಾಡಿರೋ ಪಾತ್ರ ಇನ್ಮೇಲೆ ನಾನು ಹುಷಾರಾಗಿರ್ಬೇಕು ಜಾಸ್ತಿ ಬಾಯ್ ತೆಗಿದ್ರೆ ಹಗ್ಗ ನಾನು ಹಾಕ್ತಾರೆ ಅಂತ ಫ್ಯಾಮಿಲೀಸ್ ಜಾಬ್ ಐ ಥಿಂಕ್ ಕನ್ನಡದಲ್ಲಿ ಒಂದು ಸೂಪರ್ ವುಮನ್ ನಾನು ಸ್ಪರ್ಧೆ ಮೇಲೆ ಅವರು ಎಂಟ್ರಿ ನೋಡಿದಾಗ ಈ ಇಂಗ್ಲೀಷಲ್ಲಿ ಒಂದು ಸಿನಿಮಾ ಬಂದಿತ್ತು ವಂಡರ್ ವುಮನ್ ಅಂತ ನಾನು ಅದೇ ಅವ್ರಿಗೆ ಹೇಳ್ತಾ ಇದ್ದೆ ಅವ್ರಿಗೆ ಆ ಕ್ಯಾರೆಕ್ಟರ್ಗೆ ಹೋಲಿಸ್ತಾ ಇದ್ದೆ ಐ ಥಿಂಕ್ ಅನ್ ವಸ್ ಡ್ಯಾನ್ ಅ ಫ್ಯಾಮಿಲಿಯಸ್ ಜಾಬ್ ಆ್ಯಂಡ್ ಆಫ್ಕೋರ್ಸ್ ಸಿನಿಮಾದಲ್ಲಿ ವೇಣು ಆ್ಯಂಡ್ ಹರ್ಷಿಕಾ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ ಐ ಥಿಂಕ್ ಟೆಕ್ನಿಕಲ್ ಟೀಮ್ ಐ ಥಿಂಕ್ ಡನ್ ಅ ಬ್ರಿಲಿಯಂಟ್ ಜಾಬ್ ಸೆಕೆಂಡ್ ಹಾಫಲ್ಲಿ ಆ್ಯಂಡ್ ಸೆಕೆಂಡ್ ಹಾಫ್ ಸಿನಿಮಾ ಸಿಕ್ಕ ಚೆನ್ನಾಗಿದೆ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ರೀತಿ ಇಡೀ ಕತೆ ಟರ್ನ್ ಆಗುತ್ತೆ ಅಂತ ಆ್ಯಂಡ್ ಐ ಥಿಂಕ್ ಇಟ್ಸ್ ಎ ಒಳ್ಳೆ ಒಂದು ಪ್ರಯತ್ನ ಒಳ್ಳೆ ಎಕ್ಸ್ಪೆರಿಮೆಂಟು ಆ್ಯಂಡ್ ಅವಿನಾಶ್ ಡೈರೆಕ್ಟರ್ ಸೆಕೆಂಡ್ ಹಾಫ್ನ ತುಂಬ ಚೆನ್ನಾಗಿ ಟೆಕ್ನಿಕಲ್ ಆಗಿ ಸೌಂಡಾಗಿ ಹೇಳಿದ್ದಾರೆ ಸಿ ಜಿ ಆ್ಯಂಡ್ ಲಾರ್ಡ್ ಆಫ್ ದ ಎಫೆಕ್ಟ್ಸ್ ಸೌಂಡ್ ಎಫೆಕ್ಟ್ಸ್ ವಿಷುವಲ್ ಟ್ರೀಟ್ಮೆಂಟು ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಐ ಥಿಂಕ್ ಡೆಫಿನೆಟ್ಲಿ ಇಟ್ಸ್ ಅ ವೆರಿ ವೆರಿ ಗುಡ್ ಅಟೆಂಪ್ಟ್ ಹಾಗ ಒಳ್ಳೆ ಸಿನಿಮಾ ಏನೋ ಒಂದು ಹೊಸ ಥರ ಪ್ರಯತ್ನ ಮಾಡಿದ್ದಾರೆ ಎಲ್ಲರೂ ದಯವಿಟ್ಟು ಬಂದು ಈ ಸಿನಿಮಾ ನೋಡಿ ಅಂತ ಹೇಳ್ತೀನಿ ನಾನು ಅಫ್ಕೋರ್ಸ್ ಟ್ವೆಂಟಿ ಫೈವ್ ಇಯರ್ಸ್ ಅವರು ಈ ಸಿನಿಮಾ ರಂಗಕ್ಕೆ ಆಗಿ ಬಂದು ಕಂಗ್ರ್ಯಾಚುಲೇಟರ್ ಆ್ಯಂಡ್ ಐ ಥಿಂಕ್ ಯು ಜಾಬ್ ಐಕ್ಸ್ ಮಾಡ್ಬಿಡಿ ಮತ್ತೊಮ್ಮೆ ನೀವೆಲ್ರಿಗೂ ಥ್ಯಾಂಕ್ ಯು ಬಂದಿದ್ದಕ್ಕೆ ಸಿನಿಮಾ ಅಫ್ಕೋರ್ಸ್ ನಾನು ಸುಮಾರು ಬಿಟ್ಸನ್ ಪೀಸಸಲ್ಲಿ ನೋಡಿದ್ದೆ ಇವತ್ತು ಫುಲ್ ಫ್ಲೆಡ್ ಸಿನಿಮಾ ಅಂತ ನೋಡುವಾಗ ಸೆಕೆಂಡ್ ಹಾಫ್ ಎಲ್ಲ ತುಂಬ ಡಿಫ್ರೆಂಟ್ ಅಂತ ಅನ್ನಿಸ್ತು ಆ ಕಾನ್ಸೆಪ್ಟು ಪ್ರೆಸೆಂಟೇಷನ್ ಎಲ್ಲನೂ ಸೊ ನಾನು ಇಡೀ ತಂಡಕ್ಕೆ ನಾನು ಥ್ಯಾಂಕ್ಸ್ ಹೇಳ್ತೀನಿ ನಮ್ಮ ನಿರ್ಮಾಪಕರಿಗೆ ಬೆಸ್ಟ್ ವಿಶಸ್ ಹೇಳ್ತೀನಿ ಜನ ಥಿಯೇಟ್ರಿಗೆ ಬಂದು ಈ ಸಿನಿಮಾ ನೋಡಿ ಎನ್ಕರೇಜ್ ಮಾಡಿ ಅವ್ರು ಇನ್ನೂ ಒಂದಷ್ಟು ಒಳ್ಳೆ ಸಿನಿಮಾಗಳು ಮಾಡೋ ಥರ ಆಗಲಿ ಅಂತ ನಾನು ಆಶಿಸ್ತೀನಿ ನನ್ನ ನಿರ್ದೇಶಕ ಅವಿನಾಶ್ ಹಗೌಡ್ ಅವರ ಇಡೀ ತಂಡ ಫುಲ್ ಟೆಕ್ನಿಕಲ್ ಟೀಮ್ ಎಲ್ರಿಗೂ ನನ್ನ ಕಡೆಯಿಂದ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ ದೇ ಆಲ್ ಡನ್ ಸಚ್ ಎ ಗುಡ್ ಜಾಬ್ ಆ್ಯಂಡ್ ಹರ್ಷಿಕಾ ವೇಣು ನಾಣಿ ಸರ್ ಆಲ್ ಆ್ಯಕ್ಟರ್ಸ್ ತುಂಬ ಒಂಥರ ಆಗಿ ಮಾಡಿ ಲಾಸ್ಟಲ್ಲಿ ಒಂದು ವೆರಿ ಡಿಫ್ರೆಂಟ್ ಏನಂತಾರೆ ಎಕ್ಸ್ಪೆಕ್ಟ್ ರಘೋರು ಹೇಳಿದ್ರಲ್ಲ ಎಕ್ಸ್ಪೆಕ್ಟ್ ಮಾಡದೇ ಇರೋಂಥ ಒಂದು ಸ್ಟೋರಿ ಓಪನ್ ಆಗಿ ಅದು ಟೋಟಲ್ ಮನೋರಂಜನೆ ಕೊಡತ್ತೆ ಎಲ್ರಿಗೂ ಅಂತ ಅಂದ್ಕೊಂಡಿದ್ವಿ ಸೊ ಆಗ ಸಿನಿಮಾ ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು ನಾಡಿದ್ದು ನಿಮ್ಮ ಮುಂದೆ ಬರ್ತಿದೆ ದಯವಿಟ್ಟು ಸಿನಿಮಾ ನೋಡಿ ನಾವು ಇಡೀ ಟೀಮ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಇವತ್ತು ಎಲ್ಲರೂ ಇಲ್ಲಿ ಸಮಯ ಮಾಡ್ಕೊಂಡು ಬಂದಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಈಗ ಸಿನಿಮಾ ಅಲ್ಲಿ ಒಂದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಇದೆ ಐ ಥಿಂಕ್ ನಮ್ಮ ಸೊಸೈಟಿ ನಮ್ಮ ಜನರ ಮಧ್ಯೆ ನಡೀತಾ ಇರೋ ಒಂದು ವಿಷಯ ಆ ವಿಷಯ ಏನು ಅಂತ ಹೇಳಲ್ಲ ನೀವೆಲ್ಲ ಬಂದು ಸಿನಿಮಾ ನೋಡಿದಾಗ ಆ ವಿಷಯ ಏನು ಅಂತ ಗೊತ್ತಾಗುತ್ತೆ ಆ ವಿಷಯನ ಇಟ್ಕೊಂಡು ಈ ಥರ ಸಿನಿಮಾನು ಮಾಡ್ಬೋದಾ ಅನ್ನೋದೇ ಒಂದು ಚಾಲೆಂಜ್ ದಯವಿಟ್ಟು ಇಪ್ಪತ್ತನೇ ತಾರೀಕು ಹಗ್ಗ ಸಿನ್ಮಾ ಬಿಡುಗಡೆ ಆಗ್ತಾಯಿದೆ ಎಲ್ಲರೂ ಬಂದು ಥಿಯೇಟ್ರಲ್ಲಿ ಹಗ್ಗ ಸಿನಿಮಾನ ನೋಡಿ ಸಪೋರ್ಟ್ ಮಾಡಿ ಥ್ಯಾಂಕ್ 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 ಯು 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 ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ಇವತ್ತು ಹಗ್ಗ ಅಂತ ಒಂದು ಸಿನಿಮಾ ನೋಡಿದ್ವಿ ಒಂದು ಹೊಸ ತಂಡದ ಒಂದು ಹೊಸ ಪ್ರಯತ್ನ ಅಂತ ಹೇಳ್ಬೋದು ಒಂದು ಮಿತ್ ಕಾನ್ಸೆಪ್ಟ್ಗಳು ಒಂದು ವಿ ಎಫೆಕ್ಟ್ನ ತುಂಬ ಚೆನ್ನಾಗಿ ಯೂಸ್ ಮಾಡಿಕೊಂಡು ಮಾಡಿದ್ದಾರೆ ಅನುಪ್ರಭಾಕರ್ ಒಂದು ಪಾತ್ರ ಎಫೆಕ್ಟ್ಸ್ಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ ಸೂರ್ಯ ಅವರು ಕ್ಯಾಮ್ರ ಅವ್ರ ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಇಡೀ ತಂಡಕ್ಕೆ ಒಳ್ಳೆಯದಾಗಿ ಥ್ಯಾಂಕ್ ಯು ನಮಸ್ಕಾರ ಸಿನಿಟೆಕ್ ಸೂರ್ಯ ಅಂತ ಸರ್ ಸಿನಿಮಾ ಕಾನ್ಸೆಪ್ಟ್ ಏನಿದೆ ಅದರಲ್ಲಿ ತಕ್ಕನಾಗಿ ಡೈರೆಕ್ಟ್ರು ಏನು ಭಾರಿ ನಿರೀಕ್ಷೆ ಇಟ್ಕೊಂಡು ನಮಗೆ ವರ್ಕನ್ನ ಯಾವುದೋ ಒಂದು ವರ್ಕಿಗೆ ನನಗೆ ಮಾಡಬೇಕು ಸೂರ್ಯವರೇ ನನ್ನದೊಂದು ಕತೆ ಇದೆ ಈ ಥರ ಅಂತ ಏನು ಒತ್ತು ಕೊಟ್ಟು ಅವ್ರಿಗೆ ಅವ್ರಿಗೆ ಯಾವ ರೀತಿ ನಿರೀಕ್ಷೆ ಮಾಡಿದ್ರು ಆ ರೀತಿ ನಾನು ಒಂದು ವರ್ಕ್ ಮಾಡಿಕೊಟ್ಟಿದ್ದೀನಿ ಮಾಡಿದ್ದೀರಾ ವರ್ಕು ನೈಟ್ ಎಫೆಕ್ಟಲ್ಲಿ ಮಾಡಿದ್ದೀನಿ ನನ್ನ ಅವರು ಏನು ನಿರೀಕ್ಷೆ ಇಟ್ಕೊಂಡಿದ್ರು ನನ್ನ ಬಗ್ಗೆ ಒಂದು ವರ್ಕು ಕೊಟ್ಟರು ಅದ್ರ ಬಗ್ಗೆ ನಾನು ತುಂಬ ಚೆನ್ನಾಗಿ ಮಾಡಿದ್ದೀನಿ ನಮ್ಗೆ ಜಾಸ್ತಿ ಹಾಯ್ ನಾವು ಅನುಪ್ರಭಾಕರ್ ಚೈಲ್ಡ್ಹುಡ್ ಫ್ರೆಂಡ್ಸು ಎಲ್ ಕೆ ಜಿಯಿಂದ ಅವಳ ಜೊತೆ ಒಟ್ಟಿಗೆ ಓದಿ ಮೂವತ್ತೆಂಟು ವರ್ಷದ ಫ್ರೆಂಡ್ಶಿಪ್ ನಮ್ಮೆಲ್ಲರಿಗೂ ಇಪ್ಪತ್ತೈದು ವರ್ಷದ ಹಿಂದೆ ಹೃದಯ ಹೃದಯ ಅವಳ ಮೊದಲನೇ ಮೂವಿ ಇಂದ ಇಲ್ಲಿವರೆಗೂ ಅವಳೆಲ್ಲ ರಿಲೀಸಸ್ ಆಗಲಿ ಮೂವೀಸ್ ಆಗಲಿ ನಾವು ಅವಳ ಜೊತೆ ಹೋಗಿದ್ದೀವಿ ನೋಡಿದ್ದೀವಿ ಅದ್ಭುತ ಕಲಾವಿದೆ ಅದರಲ್ಲಿ ಅನುಮಾನನೇ ಇಲ್ಲ ಅನಿಸುತ್ತೆ ಅವಳು ಸ್ಕ್ರೀನ್ ಮೇಲೆ ಎಷ್ಟು ಅದ್ಭುತ ಕಲಾವಿದೆಯೋ ರಿಯಲ್ ಲೈಫಲ್ಲೂ ಅಷ್ಟೇ ಸ್ವೀಟ್ ಪರ್ಸನ್ ಫ್ರೆಂಡ್ಲಿ ಹಂಬಲ್ ಡೌನ್ ಟು ಅರ್ತ್ ಆ್ಯಂಡ್ ಐ ಥಿಂಕ್ ನಾವೆಲ್ಲ ಆ್ಯಸ್ ಫ್ರೆಂಡ್ಸ್ ವಿ ವೆರಿ ಪ್ರೌಡ್ ಆಫ್ ವಾಟ್ ಶಿ ಮ್ಯಾನೇಜ್ ಟು ಅಚೀವ್ ಆ್ಯಂಡ್ ಕಾನ್ ಬಿಲೀವ್ ಇಟ್ಸ್ ಬಿನ್ ಟ್ವೆಂಟಿ ಫೈವ್ ಇಯರ್ಸ್ ಇಪ್ಪತ್ತೈದು ವರ್ಷದಿಂದ ಆ್ಯಕ್ಟ್ ಅಂತ ನಿಜಾಗ್ಲೂ ಏನು ನೆನ್ಸ್ಕೊಳ್ಳೋಕ್ಕಾಗಲ್ಲ ಆ್ಯಂಡ್ ಅದು ಹಗ್ಗ ಥರ ಮೂವಿ ಡೆಫಿನೆಟ್ಲಿ ತುಂಬ ಡಿಫ್ರೆಂಟ್ ಕಾನ್ಸೆಪ್ಟ್ ನಾನು ತುಂಬ ಚೆನ್ನಾಗಿ ಮಾಡಿದ್ದೆ ಇದರಲ್ಲಿ ಸೊ ಡೆಫಿನೆಟ್ಲಿ ಸಸ್ಪೆನ್ಸ್ ಬಂದು ನೋಡಬೇಕು ಆ್ಯಂಡ್ ಈ ಮೂವೀಲಿ ಅವ್ರದ್ದು ಪಾತ್ರ ನೋಡಿದ್ರೇ ಗೊತ್ತಾಗುತ್ತೆ ಅವರು ಎಷ್ಟು ಟ್ಯಾಲೆಂಟೆಡ್ ಆ್ಯಕ್ಟ್ರೆಸ್ ಅಂತ ಇಪ್ಪತ್ತೈದು ವರ್ಷ ಮುಗಿಸಿದ್ದಾರೆ ಇನ್ನೂ ತುಂಬ ಒಂದು ಐವತ್ತು ವರ್ಷ ಮುಗಿಸ್ಲಿ ಅನ್ನೋದು ನಮ್ಮೆಲ್ಲರ ಆಶಯ ಥ್ಯಾಂಕ್ ಯು ಥ್ಯಾಂಕ್ ಯು ಬೇಕಾ ಓಕೆ ನಮಸ್ಕಾರ ಈಗ ಹಗ್ಗ ಪ್ರೀಮಿಯರ್ ಶೋ ಆಯಿತು ವೆಬ್ನಸ್ ಡೇ ನಮ್ಮ ಸ್ನೇಹಿತರು ರಾಜ್ ಭರದ್ವಾಜ್ ಅವ್ರ ಪ್ರೊಡ್ಯೂಸರು ಒಂದು ಎರಡು ಮೂರು ಆಯ್ತು ಈ ಸಿನಿಮಾ ಒಳಗೆ ನಾನು ಬಂದೆ ಮಾರ್ಕೆಟಿಂಗ್ ಮಾರ್ಕೆಟಿಂಗ್ ಆಗಿ ತುಂಬ ಪ್ರೊಫೆಷ್ನಲ್ ಆಗಿ ಮಾರ್ಕೆಟಿಂಗ್ ಕನ್ಸಲ್ಟಂಟ್ ಅಲ್ಲ ಜಸ್ಟ್ ಒಂದು ಹೆಲ್ಪ್ಗೋಸ್ಕರ ಬಂದೆ ಇದಕ್ಕೆ ಮುಂಚೆ ನಾನು ಒಂದು ಸಿನಿಮಾ ನೋಡಿದ್ದೆ ನೋಡಿ ಒಂದಷ್ಟು ಕರೆಕ್ಷನ್ಸ್ ಹೇಳಿ ಅದೆಲ್ಲ ಕರೆಕ್ಷನ್ಸ್ ಮಾಡಿ ಆಗಿ ಇವತ್ತು ಈ ಕಮಿಂಗ್ ಫ್ರೈಡೇ ರಿಲೀಸ್ ಆಗ್ತಾಯಿದೆ ಇಪ್ಪತ್ತನೇ ತಾರೀಕು ರಿಲೀಸ್ ಆಗ್ತಾಯಿದೆ ಇವತ್ತು ಸಿನಿಮಾ ನೋಡಿದೆ ಸಿನಿಮಾ ನೋಡೋಕೆ ನನ್ನ ಫ್ರೆಂಡ್ ಸಿನಿಮಾ ಅನುಪ್ರಭಾರ್ ಮೇಡಮು ನನಗೆ ನನ್ನ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಅಂದ್ಬಿಟ್ಟು ಹಂಗಿದೆ ಗೊತ್ತಾ ಹಿಂಗಿದೆ ಗೊತ್ತಾ ಅಂತ ಹೇಳೋಕೆ ಇಷ್ಟ ಇಲ್ಲ ನನಗೆ ಬಟ್ ಒಂದು ಮಾತ್ರ ತುಂಬ ಹಾನೆಸ್ಟ್ ರಿವ್ಯೂ ನಾನು ಹೇಳ್ತೀನಿ ಎಕ್ಸ್ಟ್ರಾರ್ನರಿ ಸೆಕೆಂಡ್ ಹಾಫ್ ಗುಡ್ ಫಸ್ಟ್ ಹಾಫ್ ಇಷ್ಟು ನಾನು ಹೇಳ್ಬೋದು ಈ ಸೆಕೆಂಡ್ ಆಫಲ್ಲಿ ಬರುವ ಆ ಥ್ರಿಲ್ ಮೂಮೆಂಟ್ಗಳಾಗಲಿ ಗ್ರಾಫಿಕ್ಸ್ ಆಗಲಿ ಆ್ಯಕ್ಷನ್ ಸೀಕ್ವೆನ್ಸ್ ಆಗಲಿ ಆ ಎಪಿಸೋಡ್ ಪರ್ಟಿಕ್ಯುಲರ್ಲಿ ಒಂದು ಒಂದು ಇಸ್ಟಾರಿ ಒಂದು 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 ಫ್ಲ್ಯಾಶ್ ಬ್ಯಾಕ್ ಒಂದು ಬರುತ್ತೆ ಆ ಎಪಿಸೋಡ್ ಎಲ್ಲ ತುಂಬ ಚೆನ್ನಾಗಿದೆ ತುಂಬ ನಾರ್ಮಲ್ ಆಗಿರುವ ಒಂದು ಫಸ್ಟ್ ಹಾಫ್ ಓವರ್ ಆಲ್ ಇಟ್ಸ್ ಎ ಗುಡ್ ಸಿನಿಮಾ ಫಾರ್ ಫ್ಯಾಮಿಲಿ ಅಂತ ಹೇಳ್ಬೋದು ಸೆಪ್ಟೆಂಬರ್ ಇಪ್ಪತ್ತು ರಿಲೀಸ್ ಆಗ್ತಾ ಇದೆ ನೀವೆಲ್ಲ ಬಂದು ನೋಡಿ ಸಪೋರ್ಟ್ ಮಾಡಿ ನಮಸ್ಕಾರ ಎಲ್ರಿಗೂ ಸಿನಿಮಾ ನಾನು ಫಸ್ಟ್ ಟೈಮ್ ಮಾಡಿದ್ದೀನಿ ನಾನು ತುಂಬ ಖುಷಿ ಕೊಟ್ಟಿದೆ ಈ ಸಿನಿಮಾ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಆಫ್ಟರ್ ಎಡಿಟಿಂಗ್ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ತುಂಬ ಇದು ಒಳ್ಳೆ ಅಂದರೆ ದಿ ಬೆಸ್ಟ್ ಮೂವಿ ಅಂತ ನನಗೆ ಅನಿಸ್ತಿದೆ ಈ ರೀಸೆಂಟ್ಸಲ್ಲಿ ಅನುಪ್ರಭಾಕರ್ ಮೇಡಮ್ ಅವರ ಪರ್ಫಾಮೆನ್ಸ್ ಅಂತೂ ಡಿಫ್ರೆಂಟ್ ಲೆವೆಲ್ ಅಮೇಝಿಂಗ್ ಮತ್ತು ಅವರು ಭವಾನಿ ಪ್ರಕಾಶ್ ಮೇಡಮ್ ಅವ್ರದ್ದು ಸೂಪರ್ ಆಫ್ಟರ್ ಎಡಿಟಿಂಗ್ ಈಗ ನೋಡಿದಾಗ ಅನ್ನಿಸ್ತು ಅಯ್ಯೋ ಅವ್ರದ್ದು ಭಯಂಕರ ಪರ್ಫಾರ್ಮೆನ್ಸ್ ಇದೆ ನೆಕ್ಸ್ಟ್ ನನಗೆ ತಬ್ಲಾನಿ ನಾನಿ ಇದು ಪರ್ಫಾಮೆನ್ಸ್ ತುಂಬ ಇಷ್ಟ ಆಯಿತು ಸೊ ಫೈಟ್ನು ಎಲ್ಲ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಿದ್ದಾರೆ ಸೊ ಅದನ್ನು ಆಯಿತು ನನಗೆ ಅದೇ ನಮ್ಮ ಟೀಮ್ ಸಪೋರ್ಟ್ ಮಾಡಿ ಇದೇ ತಿಂಗಳು ಇಪ್ಪತ್ತನೇ ತಾರೀಕು ಅಂದರೆ ನಾಳಿದ್ದು ಸಿನಿಮಾ ಬಿಡುಗಡೆ ಆಗ್ತಿದೆ ದಯವಿಟ್ಟು ಬಂದು ಎಲ್ಲರೂ ಕೇಳ್ಕೊಳಗಿಸ್ತು ಹೊಸ ತಂಡ ನೀವು ಬಂದು ನಿಮ್ಮ ಸಪೋರ್ಟ್ ನೀಡಿ ನಿಮ್ಮ ಆಶೀರ್ವಾದ ಕೊಡಿ ರ ನನ್ನ ಸುರಾಜ್ ಭರದ್ವಾಜ್ ಅಂತ ಹಗ್ಗ ಸಿನಿಮಾದ ನಿರ್ಮಾಪಕ ಇವತ್ತೇ ಪ್ರೀಮಿಯರ್ ಶೋ ಆಗಿದೆ ಇಪ್ಪತ್ತನೇ ತಾರೀಕು ಸಿನಿಮಾ ಬಿಡುಗಡೆ ಆಗುತ್ತೆ ನಮ್ಮೆಲ್ಲ ಎಲ್ಲರ ಸಪೋರ್ಟು ಮತ್ತು ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತೀನಿ ಎಲ್ಲರೂ ಸಿನಿಮಾ ತುಂಬ ಚೆನ್ನಾಗಿ ನಮ್ದೆ ಸೆಕೆಂಡ್ ಹಾಫ್ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾರೆ ನೀವು ಬಂದು ನೋಡಿ ನನ್ನನ್ನು ಹಾರೈಸಿ ಪ್ರೋತ್ಸಾಹಿಸಿ ಕನ್ನಡ ಸಿನಿಮಾ ಬೆಳೆಸೋಣ ಮುಗಿಸೋಣ ಆಯ್ತು ಸೆಪ್ಟೆಂಬರ್ ಟ್ವೆಂಟಿ ಏತು ರಿಲೀಸ್ ಆಗ್ತಾ ಇದೆ ಹಗ್ಗ ಪ್ರೀಮಿಯರ್ ಶೋ ಎಲ್ಲ ನೋಡಿ ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ ಕಮ್ ಎಂಜಾಯ್ ಫಿಲ್ಮ್ ಇನ್ ಥಿಯೇಟರ್ಸ್ ಥ್ಯಾಂಕ್ ಯು ನಮ್ಮ ಮಾಧ್ಯಮದವರಿಗೆಲ್ಲರಿಗೂ ನಾನು ಕೃತಜ್ಞತೆ ಹೇಳ್ತೀನಿ ಇವತ್ತು ಪ್ರೀಮಿಯರ್ ಇತ್ತು ಹಗ್ಗ ಸಿನಿಮಾ ಅದನ್ನೆಲ್ಲ ನೀವು ನೋಡಿದ್ದೀರಾ ಆ್ಯಕ್ಚುಲಿ ನಾನು ಹೇಳಬಾರ್ದು ಅಂದರೆ ಯಾರು ಹೇಳಬಾರ್ದು ನೀವು ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಹೇಳಿದ್ರೆ ನಮಗೆ ತಿದ್ದುಕೊಳ್ಳೋದಕ್ಕೆ ಒಂದು ದಾರಿ ಸಿಗತ್ತೆ ಆಮೇಲೆ ನಮ್ಮ ರಾಜ್ ಸಾರು ಮತ್ತು ವೇಣು ಅಂದರೆ ಅವರ ಒಂದು ಬ್ಯಾನರಲ್ಲಿ ತಯಾರಾಗಿರುವಂಥ ಒಂದು ಸಿನಿಮಾ ಇದು ಹರ್ಷಿಕಾ ತುಂಬ ಚೆನ್ನಾಗಿ ಮುದ್ದಾಗಿ ಮಾಡಿದ್ದಾರೆ ಸಖತ್ತಾಗಿ ಕಾಣಿಸ್ತಾರೆ ಈವನ್ ಅನುಪ್ರಭಾಕರ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಆಮೇಲೆ ವೇಣು ಫಸ್ಟ್ ಅವ್ರದ್ದು ಫಿಲ್ಮ್ ಅಂತ ಅನಿಸೋದೇ ಇಲ್ಲ ಆ್ಯಂಡ್ ಇಡು ಇದು ಟೀಮ್ ವರ್ಕು ಇದು ಒಬ್ಬರು ಕೆಲಸ ಅಲ್ಲ ಆಮೇಲೆ ಈ ಸಿನಿಮಾನ ದಯವಿಟ್ಟು ಇಪ್ಪತ್ತನೇ ತಾರೀಕು ರಿಲೀಸ್ ಆಗ್ತಿದೆ ರಾಜ್ಯಾದ್ಯಂತ ಹೋಗಿ ನೋಡಿ ಹರಿಸಿ ಹಾರೈಸಿ ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮೆಲ್ಲರ ಮೇಲಿರಲಿ ನಾನು ಇದರಲ್ಲಿ ಒಂದು ಪುಟ್ಟ ರೋಲ್ ಮಾಡಿದ್ದೀನಿ ದಯವಿಟ್ಟು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಲವ್ ಯು ಆಲ್ ತುಂಬ ಖುಷಿ ಆಗ್ತಿದೆ ಇವತ್ತು ನಿಮ್ಮ ಜೊತೆಗೆ ನನ್ನ ಅನಿಸಿಕೆಗಳನ್ನ ಹಂಚ್ಕೊಳ್ತಾ ಇರೋದಕ್ಕೆ ಥ್ಯಾಂಕ್ ಯು ಎನಿ ಡೌಟ್ಸ್ ಕಲಾವಿದರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಇರೋಲ್ಲ ಸರ್ ಅಂದರೆ ಇನ್ನೂ ಅದ್ಭುತವಾಗಿ ಮಾಡ್ಬೋದಾಗಿತ್ತು ಅಂತ ನನಗೆ ಅನ್ನಿಸ್ತಾ ಇದೆ ಅಂದರೆ ಆ್ಯಸ್ ಅನ್ ಆ್ಯಕ್ಟ್ರೆಸ್ ಅಂದರೆ ತೆರೆ ಮೇಲೆ ನೋಡಿದಾಗ ಅಲ್ಲಿ ನಮಗೆ ತೃಪ್ತಿ ಓಕೆ ಫೈನ್ ಅಂತ ಅನ್ಸುತ್ತೆ ಬಟ್ ನಮಗೆ ಯಾವತ್ತೂ ತೃಪ್ತಿ ಸಿಗೋಲ್ಲ ಒಂಥರ ಅತೃಪ್ತ ಆತ್ಮಗಳು ಥರ ನಾವು ಕಲಾವಿದರು ಅಂದರೆ ಯಾವತ್ತೂ ಸಿಗತ್ತೆ ಗೊತ್ತಿಲ್ಲ ಅಂದರೆ ಹುಡುಕ್ತಾನೆ ಇರ್ತೀವಿ ಮಾಡ್ತಾನೆ ಇರ್ತೀವಿ ಆ್ಯಕ್ಟಿಂಗು ಇನ್ನೂ ಚೆನ್ನಾಗಿ ಮಾಡಬೇಕು ಇನ್ನೂ ಮಾಡಬೇಕು ಇನ್ನೂ ಮಾಡಬೇಕು ಅಂತ ಅದು ಮುಗಿಯಲಾರದ ಸಮಸ್ಯೆ ಅದು ಬಟ್ ಒಂದು ಮಟ್ಟಕ್ಕೆ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿದೆ ಅಂದ್ಕೊತೀವಿ ಎಲ್ರಿಗೂ ಇಷ್ಟ ಆಗಿದ್ರೆ ಗೊತ್ತಿಲ್ಲ ಪಾರ್ಟ್ ಟು ಅದು ಡೈರೆಕ್ಟ್ ಪಾರ್ಟ್ ಒನ್ ಅಂತ ಅನೌನ್ಸ್ ಅನೌನ್ಸ್ ಮಾಡಿದರೆ ಪಾರ್ಟ್ ಟೂ ಅಲ್ಲಿ ಬಹುಶಃ ಗೊತ್ತಿಲ್ಲ ಆಗಿ ಬರ್ತೀನಿ ಅಂತ ಸೊ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ತ್ರಿಚಂಡೇಶ್ವರಿ ಪಾತ್ರ ಸೆಕೆಂಡ್ ಆಫ್ ಬರ್ತಲ್ಲ ಅಂದರೆ ತ್ರಿಚಂಡೇಶ್ವರಿ ಮಾಟಗಾತಿ ಆ ಪಾತ್ರಕ್ಕೆ ಲಿಟ್ರಲಿ ಫೋರ್ ಅವರ್ಸ್ ಮೇಕಪ್ ಇದ್ದಿದ್ದು ನನಗೆ ಅದನ್ನು ಸಹಿಸ್ಕೊಂಡು ಆ್ಯಕ್ಟಿಂಗ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು ಬಟ್ ಮಸಲ್ಸ್ ಎಲ್ಲ ನಾನು ಅಂದರೆ ನಮ್ಮಲ್ಲಿ ಥಿಯೇಟ್ರಲ್ಲಿ ಸ್ವಲ್ಪ ಹೇಳ್ಕೊಡ್ತಾರೆ ಎಲ್ಲ ಇಷ್ಟಿಷ್ಟೇ ಮಾಡಬೇಕು ಸ್ಮಾಲ್ ಸ್ಕ ಅಂದರೆ ಕ್ಲೋಸ್ ಇಟ್ಟರೆ ನೀವು ಸಣ್ಣದಾಗಿ ಉಬ್ಬಾರಿಸಿದ್ರು ಕಾಣಿಸುತ್ತೆ ಅಂತ ಬಟ್ ಇದಕ್ಕೆ ನಾನು ಫುಲ್ಲು ಇಡೀ ನನ್ನ ಮಸಲ್ಸ್ ಎಲ್ಲ ಆಡಿಸಿದ್ದೀನಿ ಆಮೇಲೆ ನನಗೆ ನೀಟಾಗಿ ಕಾಸ್ಟ್ಯೂಮ್ಸ್ ಮಾಡಿದವಳು ಇವಳು ಲಕ್ಷ್ಮೀ ಅಜಯ್ ಲಕ್ಷ್ಮೀ ಕೃಷ್ಣ ಇವಳು ಆ್ಯಕ್ಚುಲಿ ಕಾಸ್ಟ್ಯೂಮ್ ಡಿಸೈನರು ತುಂಬ ಚೆನ್ನಾಗಿ ಮಾಡಿದ್ದಾಳೆ ನನಗೆ ತುಂಬ ಇಷ್ಟ ಆಯಿತು ಪರ್ಸನಲಿ ಮುಂದಿನ ದಿನವರ್ಸ್ ಥ್ಯಾಂಕ್ ಯು ಥ್ಯಾಂಕ್ ಯು ಎಲ್ಲರಿಗೂ ನಮಸ್ಕಾರ ನಾನು ಲಕ್ಷ್ಮೀ ಕೃಷ್ಣ ಈ ಹಗ್ಗ ಮೂವಿ ಕಾಸ್ಟ್ಯೂಮ್ ಡಿಸೈನರು ಸೊ ಒಂದು ಏನು ಹೇಳಬೇಕು ಅಂದರೆ ಒಂದು ಹೊಸ ಪ್ರಯತ್ನ ಸೊ ಆ್ಯಂಡ್ ಥ್ರಿಲ್ಲಿಂಗ್ ಫ್ರಮ್ ಕಾಮಿಡಿ ಟು ಹರ್ಷಿಕಾ ಭವಾನಿ ಪ್ರಕಾಶ್ ಅನುಪ್ರಭಾಕರ್ ಮ್ಯಾಮ್ ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಆ್ಯಂಡ್ ಐ ವಿಶ್ ಆಲ್ ದ ಬೆಸ್ಟ್ ದ ಟೀಮ್ ಥ್ಯಾಂಕ್ ಯು ಆಯ್ ಎಲ್ಲರಿಗೂ ನಮಸ್ಕಾರ ಈಗಷ್ಟೇ ಅಗ್ಗ ಸಿನಿಮಾನ ನೋಡ್ಕೊಂಡು ಬರ್ತಾ ಇದ್ದೀನಿ ವೆರಿ ನೈಸ್ ನಾನು ಆ ಒಂದು ಕ್ಲೈಮ್ಯಾಕ್ಸಿಂದ ಹೊರಗೆ ಬರಲಿಲ್ಲ ಸಡನ್ನಾಗಿ ಇಲ್ಲಿ ಬಂದು ಹೆಂಗೆ ಹೇಳೋದು ಅಂತ ಸೊ ವೆರಿ ನೈಸ್ ಮೂವಿ ಹೊಸ ಡೈರೆಕ್ಟರ್ ಆದ್ರೂ ತುಂಬ ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ ಆ ಕಥೆನ ಹಗ್ಗ ಅನ್ನೋದು ಹೆಸರು ಏನಕ್ಕೆ ಇಟ್ಟಿದ್ದಾರೆ ಅಂತ ನಾನು ಟೀಸರ್ ನೋಡಿದಾಗ ಅಂದ್ಕೊಳ್ತಾ ಇದೆ ಸೊ ಅದಕ್ಕೆ ಜಸ್ಟಿಸ್ ಇದೆ ಮೂವಿನಲ್ಲಿ ಎಲ್ಲರೂ ಅವ್ರವ್ರ ಪಾತ್ರ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಹೊಸ ಪ್ರತಿಭೆ ಮಾಡಿದ್ದಾರೆ ಅವರು ತುಂಬ ಚೆನ್ನಾಗಿ ಅನುಪ್ರಭಾಕರ್ ಶೀ ಸ್ಟೋಲ್ ದ ಹಾರ್ಟ್ ಆ ಒಂದು ಕ್ಲೈಮ್ಯಾಕ್ಸಲ್ಲಿ ಗೂಸ್ ಬಾಂಬ್ಸ್ ಹಾಗೆ ಬಂದ್ಬಿಡುತ್ತೆ ಅವ್ರದ್ದು ಆ ಒಂದು ಎಂಟ್ರಿ ಮತ್ತು ಅವ್ರದ್ದು ಇದು ಮಾತಿಲ್ಲದೇನೂ ಅವ್ರು ಆ ಕಣ್ಣಲ್ಲಿ ಅಭಿನಯಿಸಿದ್ದಾರೆ ಆ್ಯಂಡ್ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಸೆಕೆಂಡ್ ಹಾಫ್ ಅಂತೂ ಲಿಟ್ರಲಿ ಇಟ್ಸ್ ಲೈಕ್ ವೆರಿ ಥ್ರಿಲ್ಲಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಕಾನ್ಸೆಪ್ಟ್ ಆಗಿರ್ಬೋದು ಮತ್ತು ಪ್ರತಿಯೊಬ್ಬರ ಒಂದು ಕ್ಯಾರೆಕ್ಟರ್ ಮೇಕಪ್ ಕಾಸ್ಟ್ಯೂಮ್ಸು ನಿಜವಾಗ್ಲೂ ಆ್ಯಪ್ಟಾಗಿ ಮಾಡಿದ್ದಾರೆ ಆ್ಯಂಡ್ ಐ ರಿಯಲಿ ಏನೋ ಸೇ ದಿಸ್ ಕಂಗ್ರ್ಯಾಟ್ಸ್ ಟು ದಟ್ ಕಾಸ್ಟ್ಯೂಮ್ ಡಿಸೈನರ್ ಆ್ಯಸ್ ವೆಲ್ ಅರ್ಷಿಕಾ ಯು ಲುಕ್ ಪ್ರೀಟಿ ಆ್ಯಸ್ ಯೂಶ್ವಲ್ இன்ஃப எல்லாரும் ரீல்ஸலூ கேட்க இல்லை தியேட்டர் நோட்மேல் கோதாய் சோ அது தம்பே சாங் கூட இது ஒன்றே சாங்க கூட ಆಲ್ ಮೂವಿ ನನಗೆ ತುಂಬ ತುಂಬ ಇಷ್ಟ ಆಯಿತು ಆ ಒಂದು ಥ್ರಿಲ್ಲಿಂಗ್ ಮೂಮೆಂಟ್ ಮತ್ತು ಆ ಒಂದು ಎಕ್ಸೈಟಿಂಗ್ ಮೂಮೆಂಟನ್ನ ನೀವು ಎಕ್ಸ್ಪೀರಿಯೆನ್ಸ್ ಮಾಡಬೇಕಂದ್ರೆ ಥಿಯೇಟ್ರಿಗೆ ಬಂದೇ ನೋಡಬೇಕು ಸೊ ತುಂಬ ಅದ್ಭುತವಾಗಿ ಮಾಡಿದ್ದಾರೆ ನನ್ನ ಕಡೆಯಿಂದ ಅಗ್ಗ ಮೂವಿಗೆ ಆಲ್ ದ ವೆರಿ ಬೆಸ್ಟ್ ಆ್ಯಂಡ್ ಅಫ್ಕೋರ್ಸ್ ದ ಕಾಸ್ಟ್ಯೂಮ್ ಡಿಸೈನರ್ ಲಕ್ಷ್ಮೀ ಕೃಷ್ಣ ಎಫ್ ಡನ್ ಅ ಫೆಂಡ್ ಜಾಬ್ ಈ ಥರ ಒಳ್ಳೆ ಚಿತ್ರಗಳು ಕನ್ನಡದಲ್ಲಿ ಬರ್ತಾ ಇರಲಿ ಇದೇ ರೀತಿ ನಾವು ಕೂಡ ನೋಡ್ತಾ ಇರೋಣ ಥ್ಯಾಂಕ್ ಯು